ಕೆರೆಗೆ ಬಾಗಿನ ಅರ್ಪಿಸುವಂಥ ವಿಶೇಷ ಕಾರ್ಯಕ್ರಮ ಇದಾಗಿದೆ. ಅವರ ಮೊನ್ನೆನೂ ಕೂಡ ನಾವು ಹೇಳ್ತಾ ಇದ್ವಿ, ಶಾಸಕರ ಕಾಲ್ಗುಣ ಭಾಳ ಚೆನ್ನಾಗಿದೆ ಈ ವರ್ಷದಲ್ಲಿ ಅಂಥೇಳಿ. ಅಂದರೆ ಎಲ್ಲ ಕೆರೆಗಳು ಕೂಡ ಭಗವಂತನ ಆಶೀರ್ವಾದದಿಂದ ಮಳೆ ಚೆನ್ನಾಗಿ ಆಗ್ತಾ ಇರೋದ್ರಿಂದ ಇವತ್ತು ಹಳೆಬೀಡು ಭಾಗದ ಸುಮಾರು ಕೆರೆಗಳು, ಅದರಲ್ಲಿ ಬೇಲೂರು ತಾಲೂಕಿನ ಸುಮಾರು ಕೆರೆಗಳು ಈಗಾಗಲೇ ತುಂಬಿರೋದರಿಂದ ನಿರಂತರವಾಗಿ ಶಾಸಕರು ಮತ್ತು ನಾವು ಬಾಗಿನ ಅರ್ಪಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಬಹುಶಃ ಇದ್ರ ಮುಖಾಂತರ ಈ ಭಾಗದ ಎಲ್ಲ ರೈತರಿಗೆ ಒಂದು ಮಂದಹಾಸದಿಂದ ಇವತ್ತು ಅವರ ಚಟುವಟಿಕೆಯನ್ನು ಮಾಡಲಿಕ್ಕೆ, ದನ ಕರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಭಗವಂತನ ಒಂದು ಆಶೀರ್ವಾದದಿಂದ ಜೀವನ ಸಮೃದ್ಧಿ ಆಗಲಿಕ್ಕೆ ಸಾಕ್ಷಿ ಆಗ್ತಾ ಇದೆ. ಈ ಮುಖಾಂತರ ಈ ಭಾಗದ ರೈತರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಮತ್ತು ಅದರ ಜೊತೆಯಲ್ಲಿ ಎಲ್ಲರೂ ಶಾಂತಿಯುತವಾಗಿ ಬದುಕನ್ನು ಸಾಗಿಸಬೇಕು ಅನ್ನುವಂಥದ್ದನ್ನು ಹೇಳ್ತಾ, ಇವತ್ತು ಭಗವಂತನ ಆಶೀರ್ವಾದದಿಂದ ಮತ್ತು ಶಾಸಕರ ಪ್ರಯತ್ನದಿಂದ ಇವತ್ತು ಮಲ್ಲಾಪುರ ಕೆರೆ ತುಂಬಿದೆ. ಆ ಕೆರೆಗೆ ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮವನ್ನು ಶಾಸಕರ ನೇತೃತ್ವದಲ್ಲಿ, ಗ್ರಾಮಸ್ಥರ ಎಲ್ಲರ ಹಿರಿಯವರ ಮಾರ್ಗದರ್ಶನದಲ್ಲಿ ಮತ್ತು ಸುತ್ತಮುತ್ತಲಿನೆಲ್ಲ ಗ್ರಾಮಸ್ಥರು ಜೊತೆ ಸೇರಿ ಇವತ್ತು ಬಾಗಿನ ಅರ್ಪಿಸಿದೆ. ಇದೇ ಥರ ಪ್ರತಿ ವರ್ಷವೂ ಕೂಡ ಕೆರೆ ತುಂಬಲಿ, ಬಾಗಿನ ಅರ್ಪಿಸುವಂಥ ಅವಕಾಶ ಎಲ್ಲರಿಗೂ ಬಂದು ಒದಗಲಿ ಅಂಥೇಳಿ ನಾವಾದರೂ ಕೂಡ ಶುಭಾಶಯಗಳನ್ನು ತಿಳಿಸ್ತಾ ಮಾತನ್ನು ಮುಕ್ತಾಯ ಮಾಡ್ತೇನೆ.